ನಾನು ಹಿಂದೂ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ.
ಯಜ್ಞಭುಕ್ತೇ ಚ ಯಜ್ಞಾಯ ಯಜ್ಞರೂಪಧರಾಯ ಚ ಯಜ್ಞಪ್ರಿಯಾಯ ಸಿದ್ಧಾಯ dattatreya ನಮೋಸ್ತುತೆ. ಅಧ್ಯಾಯ ಇಪ್ಪತ್ತೈದು. ಶ್ರೀ ಗಣೇಶಾಯ ನಮಃ. ಬೀದರ್ ನಗರದಲ್ಲಿ ಒಬ್ಬ ಯವನರಾಜನಿದ್ದ. ಅವನು ವಿದ್ವಾಂಸ ಬ್ರಾಹ್ಮಣರಿಗೆ ದ್ರವ್ಯದ ಆಸೆ ತೋರಿಸಿ ಅವರಿಂದ ವೇದಗಳನ್ನು ಅನ್ನಿಸ್ತಾ ಇದ್ದ. ವೇದಗಳ ಅರ್ಥಗಳನ್ನು ಕೇಳಿಕೊಂಡು ಬ್ರಾಹ್ಮಣರನ್ನು ನಿಂದನೆ ಕೂಡ ಮಾಡ್ತಾ ಇದ್ದ. ಆದರೆ ದ್ರವ್ಯದ ಆಸೆಗಾಗಿ ದೂರ ದೂರಿನ ಬ್ರಾಹ್ಮಣರು ರಾಜನ ಬಳಿಗೆ ಬಂದು ಅವನ ಬಲೆಯಲ್ಲಿ ಬೀಳ್ತಾ ಇದ್ರು. ಒಮ್ಮೆ ಇಬ್ಬರು ಚತುರ್ವೇದ ಪಂಡಿತರು ರಾಜನ ಸಭೆಗೆ ಬರ್ತಾರೆ. ಅವರನ್ನು ಸೋಲಿಸುವಂಥವರು ಆಗ ಆ ರಾಜ್ಯದಲ್ಲಿ ಯಾರೂ ದೊರೆಯಲಿಲ್ಲ. ರಾಜ ಅವರಿಗೆ ಸನ್ಮಾನ ಮಾಡ್ತಾನೆ. ನಂತರ ಆ ಇಬ್ಬರು ಪಂಡಿತರು ದೇಶವನ್ನು ಸಂಚರಿಸಿ ಜಯಪತ್ರಗಳನ್ನು ಸಂಪಾದನೆ ಮಾಡ್ತಾರೆ. ಕುಮಸಿಯಲ್ಲಿ ತ್ರಿವೇದ ಪಾರಂಗತ ತ್ರಿವಿಕ್ರಮಯತಿ ಇರುವನಂತ ತಿಳಿದು ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ತ್ರಿವಿಕ್ರಮ ಜೊತೆ ಮಾತಾಡಿ ಹೇಳ್ತಾರೆ, ಎಲಯತಿಯೇ, ವೇದಬಲ್ಲ ಪಂಡಿತನೆಂದು ಹೆಸರಾದ ನೀನು ನಮ್ಮ ಕೂಡ ವಾದ ಮಾಡು, ಇಲ್ಲದಿದ್ರೆ ನೀನು ಜಯಪತ್ರವನ್ನಾದರೂ ಬರೆದುಕೊಡು ಅಂತ ಹೇಳ್ತಾರೆ. ಆಗ ತ್ರಿವಿಕ್ರಮ ವಿನಯದಿಂದ, ನಾನು ಪಂಡಿತ ಅಲ್ಲ, ಒಬ್ಬ ತಪಸ್ವಿ, ನನ್ನ ಕೂಡ ವಾದ ಮಾಡೋದ್ರಿಂದ ನಿಮಗೆ ಲಾಭವಿಲ್ಲ ಅಂತ ಹೇಳ್ತಾನೆ. ಆಗ ಅವರು ತಮ್ಮ ವಿದ್ಯಾಮದದಿಂದ ಜಯಪತ್ರವನ್ನು ತೋರಿಸಿ, ನಿನಗೆ ಅಭಿಮಾನವಿದ್ದರೆ ವಾದ ಮಾಡು, ಇಲ್ಲದಿದ್ದರೆ ನಮಗೆ ಜಯಪತ್ರವನ್ನಾದರೂ ಬರೆದುಕೊಡು ಅಂತ ಹಠ ಹಿಡಿತಾರೆ. ತ್ರಿವಿಕ್ರಮ ಅವರಿಗೆ ಬಹುಪರಿಯಿಂದ ತಿಳಿಸಿ ಹೇಳಿದರೂ ಅವರು ತಮ್ಮ ಹಠವನ್ನು ಬಿಡೋದಿಲ್ಲ. ತ್ರಿವಿಕ್ರಮ ಏನು ಮಾಡ್ತಾನೆ ಅಂತಂದರೆ, ಇವರನ್ನು ಗುರು ಸನ್ನಿಧಿಗೆ ಕರೆದುಕೊಂಡು ಹೋಗಿ ಇವರಿಗೆ ತಕ್ಕ ಶಾಸನ ಮಾಡಿಸ್ಬೇಕು ಅಂತ ಆಲೋಚನೆ ಮಾಡಿ ಅವರಿಗೆ ಹೇಳ್ತಾನೆ, ಗಾಣಗಾಪುರದಲ್ಲಿ ನನ್ನ ಗುರುಗಳಿದ್ದಾರೆ, ಅವರ ಸನ್ನಿಧಿಯಲ್ಲಿ ಹೋಗಿ ವಾದ ಮಾಡ್ತೇನೆ, ಅಲ್ಲಿಯೇ ವಾದ ಮಾಡೋಣ, ಸೋತರೆ ನಿಮಗೆ ಜಯಪತ್ರವನ್ನು ಬರೆದು ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಆ ಇಬ್ಬರು ಪಂಡಿತರು ಒಪ್ಕೋತಾರೆ. ನಂತರ ತ್ರಿವಿಕ್ರಮ ಪಂಡಿತರ ಸಮೇತವಾಗಿ ಗಾಣಗಾಪುರಕ್ಕೆ ಹೊರಟು ನಿಲ್ತಾನೆ. ತ್ರಿವಿಕ್ರಮಯತಿ ಬರಿಗಾಲಿನಿಂದ ಮುಂದೆ ಮುಂದೆ ನಡ್ಕೊಂಡು ಹೋದರೆ ಪಂಡಿತರು ಪಲ್ಲಕ್ಕಿಯಲ್ಲಿ ಕುಳಿತುಕೊಂಡು ಹೋಗ್ತಾರೆ. ಇದರಿಂದ ಅವರ ಆಯುಷ್ಯ ಕ್ಷೀಣವಾಗುತ್ತೆ. ಎಲ್ಲರೂ ಸದ್ಗುರುನಾಥನ ಸನ್ನಿಧಿಗೆ ಬಂದು ಸೇರ್ಕೋತಾರೆ ಎಂಬಲ್ಲಿಗೆ ಶ್ರೀ ಗುರು ಚರಿತ್ರೆಯ ಇಪ್ಪತ್ತೈದನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಗುರುಭ್ಯೋ ನಮಃ.